ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಈ ದಿನ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಎಷ್ಟೋ ವರ್ಷಗಳಿಂದ ನಿರೀಕ್ಷೆ ಮಾಡ್ತಿದ್ದಂತಹ additional pension, ಹೆಚ್ಚುವರಿ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಹೆಚ್ಚುವರಿ ಪಿಂಚಣಿಯ ಪರಿಷ್ಕೃತ ಆದೇಶವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಈ ಆದೇಶದಿಂದ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಯಾವೆಲ್ಲ ಲಾಭಗಳಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ದಿನ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಸ್ನೇಹಿತರೆ, ಕುಟುಂಬ ಪಿಂಚಣಿದಾರರು ಹಾಗೂ ಪಿಂಚಣಿದಾರರು, ನಿವೃತ್ತ ನೌಕರರು ಎಷ್ಟೋ ವರ್ಷಗಳ ಕನಸು ಹೆಚ್ಚುವರಿ ಪಿಂಚಣಿ ಕೊಡಬೇಕು ಅಂತ ಈ ಬಗ್ಗೆ ಹಲವಾರು ಹೋರಾಟಗಳನ್ನು ಮಾಡಿದರು. ಈ ಹೆಚ್ಚುವರಿ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಅದರಲ್ಲಿ ಏನಿದೆ ತಿಳಿಯೋಣ. ಕರ್ನಾಟಕ ಸರ್ಕಾರ ಇದೇ ತಿಂಗಳ ಎರಡನೇ ತಾರೀಕು ಒಂದು ಆದೇಶವನ್ನು ಹೊರಡಿಸಿದೆ. Seventh pay commission report ಆಧಾರದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಉಪಯೋಗ ಆಗುವಂತಹ ಒಂದು ಸರ್ಕಾರದ ನಡಾವಳಿ ಬಗ್ಗೆ ಈ ದಿನ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಎಂಬತ್ತು ವರ್ಷ ಪೂರೈಸಿದ ಹಾಗೂ ಅದಕ್ಕಿಂತ ಮೇಲ್ಪಟ್ಟ ವಯಸ್ಸನ್ನು ಪೂರೈಸಿದಂಥ ಸರ್ಕಾರಿ ನೌಕರರ ಕುಟುಂಬ ಪಿಂಚಣಿದಾರರಿಗೆ ಹೆಚ್ಚುವರಿ ಕುಟುಂಬ ಪಿಂಚಣಿಯನ್ನು ಮಂಜೂರು ಮಾಡುವ ಬಗ್ಗೆ ವಿಧಾನವನ್ನು ಸರಳೀಕೃತಗೊಳಿಸುವ ಬಗ್ಗೆ ಆದೇಶ ಇದೆ. ಈ ಮೂರು ಈ ಹಿಂದೆ ಕೊಟ್ಟಿರುವಂಥ ಮೂರು ಆದೇಶಗಳನ್ನು ಕೋಡ್ ಮಾಡಿದೆ. ಸರ್ಕಾರದ ಅಧಿಕೃತ ಆದೇಶಗಳು ಏನು ಎರಡು ಸಾವಿರದ ಹತ್ತರಲ್ಲಿ, ಹನ್ನೊಂದರಲ್ಲಿ ಹಾಗೂ ಹತ್ತೊಂಬತ್ತರಲ್ಲಿ ಯಾವ್ಯಾವ ಆದೇಶಗಳು ಆಗಿತ್ತು, ಆ ಆದೇಶಗಳನ್ನು ಉಲ್ಲೇಖ ಮಾಡಿ ಇದೆ. ಒಂದು ಏಳು ಎರಡು ಸಾವಿರದ ತೊಂಬತ್ತ ಮೂರಕ್ಕಿಂತ ಮುಂಚಿತವಾಗಿ ಯಾರ್ಯಾರು ರಿಟೈರ್ಡ್ ಆಗಿರ್ತಾರೆ ಅಥವಾ ಸೇವೆಯಲ್ಲಿರುವಾಗಲೇ ಮೃತಪಟ್ಟಿರ್ತಾರೆ ಸರ್ಕಾರಿ ನೌಕರರ ಪ್ರಕರಣಗಳಲ್ಲಿ ಎಂಬತ್ತು, ಎಂಬತ್ತೈದು, ಎಂಬತ್ತೈದರಿಂದ ತೊಂಬತ್ತು, ತೊಂಬತ್ತರಿಂದ ತೊಂಬತ್ತೈದು ಹಾಗೂ ನೂರು ವರ್ಷ ಆದವರಿಗೆ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಜಾರಿ ಬರುವಂತೆ ಅವರ ಮೂಲ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನದ ಶೇಕಡ ಇಪ್ಪತ್ತು, ಶೇಕಡ ಮೂವತ್ತು, ಶೇಕಡ ಐವತ್ತು ಹೆಚ್ಚಿನ ಪಿಂಚಣಿ ಕೊಡುವ ಬಗ್ಗೆ ಆದೇಶವನ್ನು ಹೊರಡಿಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಪಿಂಚಣಿದಾರರ ಜನ್ಮ ದಿನಾಂಕವು ಪಿಂಚಣಿ ಪಾವತಿ ಆದೇಶ ಪಿ ಪಿ ಒದಲ್ಲಿ ಲಭ್ಯವಿಲ್ಲದೇ ಇದ್ದರೆ, ಅಂದರೆ ಪಿಂಚಣಿ ಆದೇಶದಲ್ಲಿ ಅವರ ಹುಟ್ಟಿದ ದಿನಾಂಕ ಲಭ್ಯ ಇಲ್ಲದೇ ಇದ್ದರೆ, ಪಿಂಚಣಿ ಪಾವತಿ ಪ್ರಾಧಿಕಾರವು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಿಂಚಣಿದಾರರು ಕುಟುಂಬ ಪಿಂಚಣಿದಾರರಿಗೆ ಈ ಕೆಲವೊಂದು ದಾಖಲಾತಿಗಳನ್ನು ಕಾಲ್ ಮಾಡಿದೆ. ಆ ದಾಖಲಾತಿಗಳನ್ನು ಕೊಟ್ಟು ಇವರ ವಯಸ್ಸು ಎಂಬತ್ತು ದಾಟಿದೆ, ಇವರು ಕೂಡ ಹೆಚ್ಚುವರಿ ಪಿಂಚಣಿಗೆ ಅರ್ಹರು ಅಂತ ಹೇಳಿ ನೀವು ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಯಾವುದಾದರೂ ಪತ್ರಾಂಕಿತ ಅಧಿಕಾರಿ ಅಂದರೆ gazetted officer M L A ರವರಿಂದ ದೃಢೀಕರಣ ಪತ್ರಗಳು ಎಂದು ತಿಳಿಸಿದೆ. ನಂತರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಹಾಲೆಕ್ಕಪಾಲಕರ ಕಚೇರಿಗೆ ಕಳಿಸಿ ಇದರಿಂದ ಔಪಚಾರಿಕ ಪ್ರಾಧಿಕರಣವನ್ನು ಪಡೆದು ಹದಿಮೂರು ಹತ್ತು ಎರಡು ಸಾವಿರದ ಹತ್ತರ ಆದೇಶದ ಪ್ರಕಾರ ಹೆಚ್ಚುವರಿ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯನ್ನು ಪಾವತಿ ಮಾಡತಕ್ಕದ್ದು ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಿದೆ. ಏನು ಮೇಲೆ ಆದೇಶಗಳನ್ನು ಹೇಳಿದರು, ಅದರಲ್ಲಿ ಎಂಬತ್ತು ವರ್ಷ ಪೂರೈಸಿದ ಹಾಗೂ ಅದಕ್ಕಿಂತ ಮೇಲ್ಪಟ್ಟ ವಯಸ್ಸನ್ನು ಪೂರೈಸಿದಂಥ ರಾಜ್ಯ ಸರ್ಕಾರಿ ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ದಿನಾಂಕ ಒಂದು ಒಂದು ತೊಂಬತ್ತ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತೆ ಹೆಚ್ಚುವರಿ ನಿವೃತ್ತಿ ವೇತನ ಹಾಗೂ ಹೆಚ್ಚುವರಿ ಕುಟುಂಬ ನಿವೃತ್ತಿ ವೇತನವನ್ನು ಮಂಜೂರು ಮಾಡಲು ಆರ್ಡರನ್ನು ಮಾಡಿದೆ. ಹಾಗೂ ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರು ಎಂಬತ್ತು ವರ್ಷ ಪೂರೈಸಿದ ನಂತರ ಅಥವಾ ಅದಕ್ಕಿಂತ ಮೇಲ್ಪಟ್ಟ ವಯಸ್ಸನ್ನು ಪೂರೈಸಿದರೆ ಹೆಚ್ಚುವರಿ ಪಿಂಚಣಿ ಮೊತ್ತವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಈ ಮೇಲೆ ಏನು ಹೇಳಿದರು, twenty percent thirty percent fifty percent ಹೇಳಿದ್ರಲ್ಲ, ಅದ್ರ ಪ್ರಕಾರ ಪಾವತಿಸಲು ಆದೇಶವನ್ನು ಮಾಡಿದೆ. ಪ್ರಸ್ತುತ ಕುಟುಂಬ ಪಿಂಚಣಿದಾರರು ಜನ್ಮ ದಿನಾಂಕವು ಪಿಂಚಣಿದಾರರ ಪಾವತಿ ಆದೇಶ ಪಿ ಪಿ ಒ ದಲ್ಲಿ ಏನಾದರೂ ಇಲ್ಲ ಅಂತ ಸಂದರ್ಭದಲ್ಲಿ ಕುಟುಂಬ ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿ ಮಂಜೂರು ಮಾಡುವ ವಿಧಾನವನ್ನು ಈಸಿ ಮಾಡೋ ಉದ್ದೇಶಕ್ಕಾಗಿ ಕೆಲವೊಂದು ಸ್ವೀಕೃತಿ ಮನವಿಯನ್ನು ಪರಿಶೀಲಿಸಿ ಈ ಕೆಳಕಂಡ ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಮೊದಲೇ ನಾನು ಹೇಳಿದ್ದೆ ರೀಸೆಂಟ್ ಆರ್ಡ್ರು, ಹಳೆ ಆರ್ಡರ್ ಅಲ್ಲ, ರೀಸೆಂಟ್ ಆರ್ಡ್ರು ಅಂತಲೇ ಹೇಳಿದೆ. ಸರ್ಕಾರಿ ಆದೇಶ ಸಂಖ್ಯೆ I E P E N ಮುನ್ನೂರ ಹದಿನಾರು ಎರಡು ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರು, ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ತ್ರೀ ಡೇಸ್ ಬ್ಯಾಕ್ ಆಗಿರುವಂಥ ಆದೇಶ, ಲೇಟೆಸ್ಟ್ ಆದೇಶ ಅಂತಲೇ ಹೇಳ್ತೀನಿ, ತಾವು ಪರಿಶೀಲನೆ ಮಾಡ್ಬೋದು. ಎಂಬತ್ತು ವರ್ಷ ಪೂರೈಸಿದ ಅದಕ್ಕಿಂತ ಮೇಲ್ಪಟ್ಟ ವಯಸ್ಸನ್ನು ಪೂರ್ಣಗೊಳಿಸಿದಂಥ ರಾಜ್ಯ ಸರ್ಕಾರಿ ಕುಟುಂಬ ಪಿಂಚಣಿದಾರರಿಗೆ ಹೆಚ್ಚಿನ ಕುಟುಂಬ ಪಿಂಚಣಿಯನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಕೊಡುವ ಉದ್ದೇಶಕ್ಕಾಗಿ ಪಿಂಚಣಿ ಪಾವತಿ ಆದೇಶ ಪಿ ಪಿ ಒದಲ್ಲಿ ಜನ್ಮ ದಿನಾಂಕ ಲಭ್ಯ ಇಲ್ಲದೇ ಇದ್ದರೆ ಏನು ಕ್ರಮವನ್ನು ಕೈಗೊಳ್ಬೋದು ಅನ್ನೋದ್ರ ಬಗ್ಗೆ ಕೂಡ ಈ ಆದೇಶದಲ್ಲಿ ತಿಳಿಸಿದೆ. ಸರ್ಕಾರಿ ಆದೇಶ I P E N ಇನ್ನೂರ ಅರವತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಲಾಸ್ಟ್ ಇಯರ್ ಬಂದಿರೋಂಥ ಆದೇಶದಲ್ಲಿ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಖಂಡಿಕೆ ಹನ್ನೊಂದು ಬಾರ್ ಒಂದರಲ್ಲಿ ಸೂಚಿಸಿರುವಂತೆ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಜೊತೆಯಾಗಿ ಲಭ್ಯವಿರುವ ಪಿಂಚಣಿದಾರರ ಪ್ರಕರಣದಲ್ಲಿ ಸಂದರ್ಭದಲ್ಲಿ ಒಂದು ಜನವರಿ ಹತ್ ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರ ಆದೇಶದ ಅನ್ವಯ ಲಭ್ಯವಿರುವಂತಹ ಹೆಚ್ಚುವರಿ ಪಿಂಚಣಿ ಸೌಲಭ್ಯವನ್ನು ಜೀವಂತ ಸದಸ್ಯರಿಗೆ ಪರಿಷ್ಕೃತ ಪಿಂಚಣಿ ವೇತನವನ್ನು ಮಾತ್ರ ನಿಗದಿಗೊಳಿಸಿ ಆದೇಶವನ್ನು ಹೊರಡಿಸಿದೆ. ಕುಟುಂಬ ಪಿಂಚಣಿದಾರರನ್ನು ಮಾತ್ರ ಪಡೆಯುತ್ತಿರುವ ಕುಟುಂಬ ಪಿಂಚಣಿದಾರರ ಜನ್ಮ ದಿನಾಂಕವು ಪಿಂಚಣಿ ಪಾವತಿ ಆದೇಶ ಪಿ ಪಿ ಒದಲ್ಲಿ ಲಭ್ಯವಿಲ್ಲದೆ ಇದ್ದರೆ ಅವರು ಕುಟುಂಬ ಪಿಂಚಣಿ ಪಡೆಯುತ್ತಿರುವ ಬಗ್ಗೆ ಸಾರ್ವಜನಿಕ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದ ಬ್ಯಾಂಕ್ಗಳು ನಿರ್ವಹಿಸಿದಂತಹ ದಾಖಲಾತಿಗಳು ಕೆ ವೈ ಸಿಯಲ್ಲಿ ಸರ್ಕಾರದ ಅಧಿಕೃತ ಜ್ಞಾಪನ ಎರಡು ಸಾವಿರದ ಏಳರ ಜ್ಞಾಪನದಲ್ಲಿ ಸೂಚಿಸಿರುವಂಥ ದಾಖಲಾತಿಗಳು ಲಭ್ಯವಿದ್ದಲ್ಲಿ ಸದರಿ ದಾಖಲಾತಿಗಳಲ್ಲಿ ಲಭ್ಯವಿರುವ ಜನ್ಮ ದಿನಾಂಕವನ್ನು, ಏನಂದರೆ ನೀವೇನು ಕುಟುಂಬ ಪಿಂಚಣಿ ಪಡೆಯೋಕ್ಕೋಸ್ಕರ ಕೊಟ್ಟಿರ್ತೀರಲ್ಲ ದಾಖಲಾತಿಗಳು ಬ್ಯಾಂಕುಗಳಲ್ಲಿ, ಆ ಬ್ಯಾಂಕುಗಳಲ್ಲಿ ಇರುವಂಥ ದಾಖಲಾತಿಗಳಲ್ಲಿ ಇರುವಂಥ ಯಾವುದಾದ್ರೂ ದಾಖಲಾತಿಯಲ್ಲಿ ನಿಮ್ಮ ಬರ್ತ್ ಡೇಟು ಇದ್ದರೆ ಸಾಕು, ಅದನ್ನು ಪರಿಗಣಿಸ್ಬೋದು ಅಂತ ಹೇಳಿ ತಿಳಿಸಿದೆ. ಸದರಿ ಮಾಹಿತಿಯನ್ನು ಖಜಾನೆಗೆ ನೀಡಲು ಬ್ಯಾಂಕುಗಳು ಕ್ರಮ ವಹಿಸಬೇಕು. ಖಜಾನೆಗಳು ಖಜಾನೆ ಟೂರ ಪಿಂಚಣಿ ಡಾಟಾಬೇಸ್ ಹಾಗೂ ಪಿಂಚಣಿಯ ಕೆ ಟಿ ಸಿ ವಹಿ ನಲವತ್ತೈದರಲ್ಲಿ ವಿವರವನ್ನು ದಾಖಲಿಸಿ ದೃಢೀಕೃತ ಮಾಹಿತಿಯನ್ನು ಮಹಾಲೆಕ್ಕಪಾಲಕರಿಗೆ ಸಲ್ಲಿಸಬೇಕು ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಲಾಗಿದೆ. ಮೇಲ್ಕಂಡ ಎರಡು ಅವಕಾಶವನ್ನು ಅನ್ವಯ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಖಜಾನೆಗಳು ದಿನಾಂಕ ಆರು ಒಂದು ಎರಡು ಸಾವಿರದ ಹನ್ನೊಂದರ ಸರ್ಕಾರದ ಅಧಿಕೃತ ಜ್ಞಾಪನವನ್ನು ಸೂಚಿಸಿ ವಿಧಾನವನ್ನು ಅನುಸರಿಸಬೇಕು. ಕುಟುಂಬ ಪಿಂಚಣಿದಾರರಿಗೆ ಹಾಗೂ ಪಿಂಚಣಿದಾರರಿಗೆ additional pension ಹೆಚ್ಚುವರಿ ಪಿಂಚಣಿಯನ್ನು ಕೊಡೋ ವಿಚಾರದಲ್ಲಿ ಹೊರಡಿಸಿರುವಂಥ ಜ್ಞಾಪನದಲ್ಲಿ ಇರುವಂಥ ಅಂಶಗಳನ್ನು ಪರಿಗಣಿಸಿ ಪಿಂಚಣಿ ಸರಳೀಕೃತ ಮಾಡಬೇಕು ಅಂತ ಹೇಳಿ ತಿಳಿಸಿದೆ. ಕರ್ನಾಟಕ ರಾಜ್ಯದ ರಾಜ್ಯಪಾಲರ ಆದೇಶದ ಅನ್ವಯ ಅವರ ಹೆಸರಿನಲ್ಲಿ ಅನಿತಾ ಎಸ್ ಎಂ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ ವಿ ಪೆನ್ಷನ್ ಇವರು ಆದೇಶವನ್ನು ಹೊರಡಿಸಿದ್ದಾರೆ. ಸ್ನೇಹಿತರೆ, ಅದ್ರ ಜೊತೆಯಲ್ಲಿ ಮತ್ತೊಂದು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಏನು ಅಂದರೆ, ಏನು seventh pay commission ಆದೇಶದ ಪ್ರಕಾರ, ರಿಪೋರ್ಟ್ ಪ್ರಕಾರ ರಾಜ್ಯದಲ್ಲಿರುವಂಥ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಎಪ್ಪತ್ತು ವರ್ಷದಿಂದ ಎಂಬತ್ತು ವಯಸ್ಸಿನ ಕುಟುಂಬ ಪಿಂಚಣಿ ಪಿಂಚಣಿದಾರರು ಕುಟುಂಬ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಆದೇಶ ಬಂದು ಅದು ಇಂಪ್ಲಿಮೆಂಟ್ ಆಯಿತು. ಆದರೆ ಸರ್ಕಾರದ ಅಧಿಕೃತ ಆದೇಶ ಇನ್ನೂ ಬಂದಿಲ್ಲ. ಹಾಗಾಗಿ ಪಿಂಚಣಿದಾರರಿಗೆ ಪಿಂಚಣಿ ಸಿಗ್ತಾ ಇಲ್ಲ. ರಾಜ್ಯ ಸರ್ಕಾರ ಮನಸ್ಸು ಮಾಡಿ ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಂಡು ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ತಕ್ಷಣ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯ ಅಧಿಕೃತ ಆದೇಶವನ್ನು ಹೊರಡಿಸಿ ನಿವೃತ್ತರ ಬಾಳಿಗೆ ಬೆಳಕಾಗುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.